ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ಗೂ ತೊಗೋಬೋದು, ಮತ್ತು ನಿಮಗೆ ಬಾಡಿ ಹೀಟ್ ಆಗಿದ್ರೂ ಕೂಡ ಇದನ್ನು ಕುಡಿಬೋದು. ಟ್ರೈ ಮಾಡಿ. ಯಾರ್ಯಾರು ಸಣ್ಣ ಆಗಬೇಕು ಅಂತಿದ್ದೀರಾ ಅವರೆಲ್ಲ ಇದನ್ನು ಟ್ರೈ ಮಾಡಿ, ಆಯಿತಾ? ಫಸ್ಟಿಗೆ ಇಲ್ಲಿ ನಾನು ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಸಣ್ಣ ಗ್ಲಾಸಲ್ಲಿ ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅದೇ ಗ್ಲಾಸ್ ಏನಿದೆ ಅದು ಆ ಗ್ಲಾಸಿನ ದೊಡ್ಡ ಸೈಜು ಬೌಲಲ್ಲಿ ನಾನು ಒಂದೇ ಒಂದು ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಬರ್ದಂಗೆ. ಇಲ್ಲಾಂದರೆ ಗಂಟು ಗಂಟು ಆಗಿಬಿಟ್ರೆ ಗಂಜಿ ಮಾಡಬೇಕಾದ್ರೂ ಗಂಟು ಗಂಟು ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಮೊದಲೇ ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಆ ಥರ ನೀರಾಗಿ ಹಾಕ್ಬಿಟ್ಟು, ನೀರೇನು ಜಾಸ್ತಿ ಹಾಕಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ರಾಗಿ ಹಿಟ್ಟೆಲ್ಲ ಹೀರ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕಿದ್ರು ಏನು ಪ್ರಾಬ್ಲಮ್ ಇಲ್ಲ. ಮತ್ತು ನೆಕ್ಸ್ಟ್ ಇಲ್ಲಿ ನಾನು ಮಜ್ಜಿಗೆ ಮಾಡಿ ಇಟ್ಕೊತಾ ಇದ್ದೀನಿ. ಮಜ್ಜಿಗೆನ ಚೂರು ಸ್ವಲ್ಪ ಮಜ್ಜಿಗೆನ ಗಟ್ಟಿಯಾಗೆ ಮಾಡ್ಕೊಳ್ಳಿ, ಯಾಕೆಂದರೆ ಲಾಸ್ಟಲ್ಲಿ ಹೇಳ್ತೀನಿ. ಮಜ್ಜಿಗೆಗೆ ಚೂರು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಯಾರಿಗಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಸ್ವಲ್ಪ ಖಾರ ಖಾರವಾಗಿ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಿಮ್ಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತಂದರೆ ಹಸಿಮೆಣ್ಸಿನ್ಕಾಯಿನ ಹಾಕೋಕೆ ಹೋಗ್ಬೇಡಿ, ಬೇಕಿದ್ದರೆ ಒಂದು ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮಜ್ಜಿಗೆ ಮಾಡಿ ಇಟ್ಕೊಂಡು ಇವಾಗ ಗಂಜಿ ಮಾಡ್ಕೊಳ್ಳೋಣ ಬನ್ನಿ. 2 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ, ಸೊ ನೀರು ಚೂರು ಜಾಸ್ತಿ ಆದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ನೀರಿಲ್ಲಿ ಕುದಿಬೇಕಾದ್ರೆ ಅಲ್ಲಿ ಕಲಸಿಟ್ಕೊಂಡಿದ್ವಲ್ಲ ನಾವು ರಾಗಿ ಹಿಟ್ಟು ಹಾಕಿ ಫಸ್ಟು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಅದನ್ನು ವೀಡಿಯೋ ಮಾಡಿಲ್ಲ, ಯಾಕೆ ಅಂದರೆ ನಾನು ಕೈಲಿ ಫೋನ್ ಹಿಡ್ದಿದ್ದೆ, ಸೊ ಹಿಡ್ಕೊಂಡು ಹಾಕೋಕ್ಕಾಗಿಲ್ಲ ವೀಡಿಯೋ ಮಾಡಿಕೊಂಡು, ಅದಕ್ಕೋಸ್ಕರ. ಹಾಕಿ ಕೈ ಬಿಡ್ದಂಗೆ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಒಂದು 5ರಿಂದ ಒಂದು 7 ನಿಮಿಷ ಆಗಿಬಿಡುತ್ತೆ ಗಂಜಿ. ನಿಮಗೆ ಎಷ್ಟು ತೆಳು ಬೇಕೋ ನೋಡ್ಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಚೂರು ಗಟ್ಟಿನೇ ಇರಲಿ. ಅದಕ್ಕೆ ಒಂದು ಚೂರೇ ಚೂರು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ, ಚೂರು ಉಪ್ಪು ಹಾಕ್ಕೊತಾ ಇದ್ದೀನಿ. ಬೆಲ್ಲ ಹಾಕಿದ್ರೆ ಒಂಥರ ಟೇಸ್ಟ್ ಬೇರೆ ಥರನೇ ಇರುತ್ತೆ. ಸೊ ಚೂರು ಬೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಕೈ ಬಿಡ್ದಂಗೆ ಚೆನ್ನಾಗಿ ತಿರುಗಿಸ್ತಾನೆ ಇರಿ. ನೆಕ್ಸ್ಟು ಒಂದು 5 ನಿಮಿಷ ಆದಮೇಲೆ ನೋಡಿ ಬೆಂದಿದೆಯಾ ಏನೋ ಅಂತ. ಆ ಥರ ಗಟ್ಟಿಯಾಗೆ ಇರಲಿ, ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀರು ಹಚ್ಕೊಂಡು ಸ್ವಲ್ಪ ಕೈಯಲ್ಲಿ ಹಿಂಗೆ ಟಚ್ ಮಾಡಿ ನೋಡಿ, ಅದು ಕೈಗೆ ಏನಾರು ಅಂಟ್ತು ಅಂದರೆ ಅದು ಇನ್ನೂ ಚೂರು ಬೇಯಬೇಕಂತ. ಸೊ ಇನ್ನೂ ಒಂದು 2 ನಿಮಿಷ ಇಟ್ಬಿಟ್ಟು ಹಾಗೇನೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗ್ಬಿಡಿ, ಬೇಗ ಗಟ್ಟಿ ಆಗ್ಬಿಡುತ್ತೆ ಮತ್ತು ಗಂಟು ಗಂಟು ಆಗ್ಬಿಡುತ್ತೆ. ಸೊ ಒಂದು 2 ನಿಮಿಷ ಬಿಟ್ಟಾದಮೇಲೆ ಮತ್ತೊಂದು ಸಲ ನೀರು ಹಚ್ಕೊಂಡು ಚೆಕ್ ಮಾಡಿ. ಇವಾಗ ಬೆಂದಿದೆ ನೋಡಿ, ಕೈಗೆ ಅಂಟ್ತಾ ಇಲ್ಲ. ಇವಾಗ ಆಗಿದೆ ಗಂಜಿ. ಇವಾಗ ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ.
ಒಂದು ಗ್ಲಾಸ್ಗೆ ಹಾಕ್ಕೊಂಡು ಮತ್ತು ಮಜ್ಜಿಗೆನ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನಿಮಗೆ ಇವಾಗ ಯಾವ ಗ್ಲಾಸಲ್ಲಿ ನೀವು ಕುಡಿತೀರಾ, ನಿಮಗೆ ಬ್ರೇಕ್ಫಾಸ್ಟ್ ಏನೋ ತಿಂಡಿ ಬದಲಿಗೆ ನೀವು ಇದನ್ನೇ ಕುಡಿತೀರಾ ಅಂದರೆ ಚೂರು ದೊಡ್ಡ ಲೋಟನೇ ತಗೊಳ್ಳಿ. ಸೊ ಎರಡನ್ನೂ ಆ ಗ್ಲಾಸಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀವು ತಿಂಡಿನ ಸ್ಕಿಪ್ ಮಾಡ್ಬೋದು, ನಿಮಗೇನೋ ಹೊಟ್ಟೆ ಹಸಿವಾಗಲ್ಲ ಮಧ್ಯಾಹ್ನ ತನಕ ಇದನ್ನ ಒಂದು ಕುಡಿದ್ರೆ. ಯಾಕಂದರೆ ರಾಗಿ ಹಿಟ್ಟು, ರಾಗಿ ಅಂದರೆ ಗೊತ್ತಲ್ವಾ, ಮೈಗೆ ಸ್ಟ್ರೆಂತ್ ಕೊಡುತ್ತೆ ಮತ್ತು ಬಾಡಿನ ತುಂಬ ತಂಪಾಗುತ್ತೆ. ಸೊ ಇದೊಂದು ಗ್ಲಾಸ್ ಕುಡಿದ್ರೆ ಸಾಕು, ನೀವು ಮಧ್ಯಾಹ್ನ ತನಕ ಊಟನೇ ಕೇಳಲ್ಲ. ನೀವು ತಿಂಡಿನ ಸ್ಕಿಪ್ ಮಾಡ್ಬೋದು ಇದನ್ನು ಕುಡಿದ್ಬಿಟ್ಟು. ಮತ್ತು ವೆಯ್ಟು ತುಂಬ ಬೇಗನೂ ಲೂಸ್ ಮಾಡ್ಕೋಬೋದು ನೀವು ಇದೊಂದು ಡ್ರಿಂಕ್ಸ್ ಕುಡಿದ್ಕೊಂಡು ದಿನ ಬೆಳಿಗ್ಗೆ. ಡೈಲಿ ಮಾರ್ನಿಂಗು ಬ್ರೇಕ್ಫಾಸ್ಟ್ ಬದಲಿಗೆ ಇದನ್ನು ಕುಡೀರಿ ಅಷ್ಟೇ. ಯಾರ್ಯಾರಿಗೆಲ್ಲ ಬಾಡಿ ಹೀಟ್ ಆಗುತ್ತೆ ಟ್ರೈ ಮಾಡಿ. Thank you.